ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ಇವತ್ತಿನ ಮಟ್ಟಿಗೆ, ಇವತ್ತು ಮಾತ್ರ ಅಲ್ಲ, ಕಳೆದ ಒಂದು ವಾರದಿಂದ ಭಾರತದಲ್ಲಿ ಅಥವಾ ಪ್ರಪಂಚದಲ್ಲಿ ದೊಡ್ಡ ನ್ಯೂಸ್ ಯಾವುದಪ್ಪ ಅಂತ ಕೇಳಿದ್ರೆ India Pakistan war situation. April ಇಪ್ಪತ್ತೆರಡನೇ ತಾರೀಕು ಭಾರತದ ಅಮಾಯಕ ಪ್ರವಾಸಿಗಳ ಮೇಲೆ ಪಾಕಿಸ್ತಾನದ ಉಗ್ರರು ದಾಳಿ ಮಾಡಿದ ನಂತರ ಏನೇನೆಲ್ಲ ಆಯಿತು, ಹೇಗೆ ರಾಜತಾಂತ್ರಿಕವಾಗಿ ಭಾರತ ಹೊಡೆತ ಕೊಟ್ಟರು, ಅದ್ರ ಜೊತೆಗೆ ಆರನೇ ತಾರೀಕು ಮಿಡ್ ನೈಟ್ ಯಾರೂ ಗೆಸ್ ಮಾಡದೇ ಇರೋ ರೀತಿಯಲ್ಲಿ ಇಂಡಿಯಾದವರು ಪಾಕಿಸ್ತಾನ ಉಗ್ರರ ನೆಲೆಗಳನ್ನು ಅಟ್ಯಾಕ್ ಮಾಡಿದ್ರಿಂದ ಹಿಡಿದು ನಿನ್ನೆ ಕದನ ವಿರಾಮ ಬರೋದರ ತನಕ ಏನೇನಾಗಿದೆ ಅನ್ನೋದನ್ನು ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಸದ್ಯ ಸಿಚುವೇಶನ್ ಏನು ಅನ್ನೋದು ಯಾರಿಗೂ ಕೂಡ ಕ್ಲಿಯರಾಗಿ ಅರ್ಥ ಆಗ್ತಾ ಇಲ್ಲ. ಅಮೆರಿಕ ಹೇಳುತ್ತೆ ನಾವು ಇಬ್ಬರ ಮಧ್ಯೆ ಸಂಧಾನ ಮಾಡಿದ್ದೀವಿ ಅಂತ, ಆದರೆ ಸೀಸ್ ಫೈರನ್ನು ಈಗಾಗಲೇ ಪಾಕಿಸ್ತಾನ ಬ್ರೇಕ್ ಮಾಡಿರೋದ್ರಿಂದ ನೆಕ್ಸ್ಟ್ ಇಂಡಿಯಾದ ಮೂವ್ಮೆಂಟ್ ಅಥವಾ ಇಂಡಿಯನ್ ಆರ್ಮಿ ನೆಕ್ಸ್ಟ್ ಯಾವ ಸ್ಟೆಪ್ಪನ್ನು ತಗೊಳುತ್ತೆ ಅನ್ನೋದು ಎಲ್ಲರಲ್ಲೂ ಕುತೂಹಲ ಕೆರಳಿಸಿದೆ. ಆದರೆ ಈ ಗ್ಯಾಪಲ್ಲಿ ಇನ್ನೊಂದು ದಿಕ್ಕಲ್ಲಿ ಮತ್ತೊಂದು ಬೆಳವಣಿಗೆ ನಡೀತಾ ಇದೆ. ಈಗಾಗಲೇ ಈ ಆಪರೇಷನ್ ಸಿಂಧೂರ ಅನ್ನೋ ಏನು ಹೆಸರಿಟ್ಕೊಂಡು ಇಂಡಿಯಾದವರು ಪ್ರತೀಕಾರ ತೀರಿಸ್ಕೊಳ್ತಾ ಇದ್ದಾರೋ ಆ ಟೈಟಲ್ಗೆ ಇನ್ನಿಲ್ಲದೆ ಇರೋ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಅದನ್ನು ಸಿನಿಮಾ ಮಾಡಬೇಕು ಅಂತ ತುಂಬ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ನಾನು ಕೊಡ್ತಾ ಹೋಗ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸದ್ಯ ಇಂಡಿಯಾದಲ್ಲಿ ಬಯೋಪಿಕ್ ಅಥವಾ ಈ ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ಸಿನಿಮಾಗಳನ್ನು ತೆಗೆಯೋದ್ರಲ್ಲಿ ಯಾವ ಇಂಡಸ್ಟ್ರಿ ಬೂಮಲ್ಲಿದೆ ಅಂತ ನೋಡಿದರೆ ಅದು ಬಾಲಿವುಡ್. ಯಾಕೆಂದರೆ ಕಳೆದ ಐದಾರು ವರ್ಷಗಳ ರಿಪೋರ್ಟನ್ನು ತೆಗಿತಾ ಹೋದರೆ ಸಾಕಷ್ಟು ಬಯೋಪಿಕ್ಗಳಾಗಿರ್ಬೋದು ಅಥವಾ ಈ ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ಸಿನಿಮಾಗಳು ಬಂದಿವೆ. ಈಗ ಆಪರೇಷನ್ ಸಿಂಧೂರ ಅನ್ನೋ ಟೈಟಲ್ಗೋಸ್ಕರ ಸಿಕ್ಕಾಪಟ್ಟೆ ಜನರು ಅದನ್ನು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಆ ಹೆಸರನ್ನು ಇಟ್ಕೊಂಡು ಸಿನಿಮಾ ತೆಗಿಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಇನ್ನೂ ಆಪರೇಷನ್ ಸಿಂಧೂರ ಸ್ಟಾರ್ಟ್ ಆಗಿ ಸರಿಯಾಗಿ ಒಂದು ವಾರ ಕಳೆದಿಲ್ಲ, ಅಷ್ಟರಲ್ಲಾಗಲೇ ಸುಮಾರು ಮೂವತ್ತು ಜನ ಪ್ರೊಡ್ಯೂಸರ್ಗಳು ಆ ಟೈಟಲ್ ಬೇಕು ಅಂತ ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲರೂ ಕೂಡ ಬಾಲಿವುಡ್ ಮೂಲದವರು ಅನ್ನೋ ನ್ಯೂಸ್ ಬರ್ತಾ ಇದೆ. ಸಾಮಾನ್ಯವಾಗಿ ಈ ರೀತಿ ಬಯೋಪಿಕ್ ಅಥವಾ ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ಸಿನಿಮಾ ಬರೋದು ಒಂದು ಘಟನೆ ಅಥವಾ ಇನ್ಸಿಡೆಂಟ್ ನಡೆದ ಹಲವು ವರ್ಷಗಳ ಬಳಿಕ. ಆದರೆ ಒಂದೇ ವಾರದಲ್ಲೇ ಈ ಮಟ್ಟಿಗೆ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ಅಂದರೆ ಆಪರೇಷನ್ ಸಿಂಧೂರ್ ಎಷ್ಟರ ಮಟ್ಟಿಗೆ ವರ್ಲ್ಡ್ ವೈಡ್ ಆಗಿದೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ಇನ್ನು ಯಾರೆಲ್ಲ ಈ ಟೈಟಲ್ಗಾಗಿ ಈಗಾಗಲೇ ಬೇಡಿಕೆ ಇಟ್ಟಿದ್ದಾರೆ ಅಥವಾ ಕೆಲವರು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಂಡಿದ್ದಾರೆ ಅಂತ ನೋಡ್ತಾ ಹೋದರೆ ಬಾಲಿವುಡ್ನ ದಿಗ್ಗಜರಾದ Mahavir Jain company, Ashok Pandit, film maker ಆಗಿರುವಂಥ ಮಧುರ್ ಭಂಡಾರ್ಕರ್, ಟಿ ಸೀರೀಸ್ ಸಂಸ್ಥೆ ಹಾಗೂ ಝೀ ಸ್ಟುಡಿಯೋಸ್ ಇವರೆಲ್ಲರೂ ಕೂಡ ಮುಗಿಬಿದ್ದು ಈ ಟೈಟಲನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಾ ಇದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಇನ್ನು ಇದರ ಜೊತೆಗೆ ಕೆಲವೊಂದು ಸ್ಟಾರ್ ನಟರ ಹೆಸರುಗಳು ಕೂಡ ತಗಲಾಕೊಳ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಯಾರು ಕೂಡ ಈಸಿಯಾಗಿ ಗೆಸ್ ಮಾಡಬಹುದಾದಂತಹ ಬಾಲಿವುಡ್ನ ಟಾಪ್ ನಟ ಅಕ್ಷಯ್ ಕುಮಾರ್ ಮತ್ತು ರೀಸೆಂಟಾಗಿ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನು ಕೊಡ್ತಾ ಇರೋ ವಿಕಿ ಕೌಶಲ್, ಹಾಗೆ ಯಾಮಿ ಗೌತಮ್ ಇವರೆಲ್ಲರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇವರೆಲ್ಲರೂ ಕೂಡ ಈ ಟೈಟಲ್ ಇಟ್ಕೊಂಡು ಸಿನಿಮಾ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋದು ಈಗಿನ ಸುದ್ದಿ. ಆದರೆ ಇವರ ಈ ಸಿನಿಮಾ ತೆಗೆಯೋ ಜೋಶು ಬಹುತೇಕರಲ್ಲಿ ಅಸಮಾಧಾನವನ್ನು ತರಿಸ್ತಾ ಇದೆ. ಅದಕ್ಕೆ ಕಾರಣ ಏನು ಅನ್ನೋದು ನಿಮಗೆ ಗೊತ್ತಿದೆ. ಯಾಕೆ ಈ ಲೆವೆಲ್ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇದೆ ಅಂದರೆ ಅದಕ್ಕೆ ಒನ್ ಲೈನ್ ಆನ್ಸರ್, ರೀಸೆಂಟಾಗಿ ಬಾಲಿವುಡ್ಡನ್ನು ಬಚಾವ್ ಮಾಡ್ತಾ ಇರೋದೇ ಈ ಬಯೋಪಿಕ್ ಅಥವಾ ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ಸಿನಿಮಾಗಳು. ನಾನಾಗಲೇ ಹೇಳಿದ ಹಾಗೆ ಕಳೆದ ಐದಾರು ವರ್ಷದ ರಿಪೋರ್ಟನ್ನು ತೆಗೆದು ನೋಡಿದ್ರೆ ಮೋಸ್ಟ್ ಸಕ್ಸಸ್ಫುಲ್ ಫಿಲಮ್ ಬಾಲಿವುಡ್ಡಿಂದ ಬಂದಿರೋದು ಈ ಜಾನರ್ ಅದೇ. ಕಾಶ್ಮೀರ್ ಫೈಲ್ಸ್ ಆಗಿರ್ಬೋದು, ಕೇರಳ ಸ್ಟೋರಿ ಆಗಿರ್ಬೋದು, ತಾಷ್ಕೆಂಟ್ ಫೈಲ್ಸ್, ಹೀಗೆ ಜನಗಳು ಮೆಚ್ಚಿ ಬೆಸ್ಟ್ ರಿವ್ಯೂ ಕೊಟ್ಟಂಥ ಜಾನರ ಯಾವುದಪ್ಪ ಅಂತ ಕೇಳಿದ್ರೆ ಅದು ಈ ಬಯೋಪಿಕ್ ಟೈಪ್ ಸಿನಿಮಾಗಳು. ಇನ್ನು ಸಿನಿಮಾದ ಕತೆ ಚೆನ್ನಾಗಿಲ್ಲದೆ ಹೋದರೂ ಜನರನ್ನು ನೋಡಿಸ್ಕೊಂಡು ಹೋಗಿ ಸೂಪರ್ ಹಿಟ್ ಆದಂಥ ಸಿನಿಮಾಗಳ ಜಾನರ ಯಾವುದು ಅಂತ ಕೇಳಿದ್ರೆ ಅದು ಕೂಡ ಈ ವಾರ್ ರಿಲೇಟೆಡ್. ಜವಾನ್ ಆಗಿರ್ಬೋದು ಅಥವಾ ವಾರ್ ಸಿನಿಮಾ ಆಗಿರ್ಬೋದು, ಫೈಟರ್ ಸಿನಿಮಾಗಳು, ಇವೆಲ್ಲವೂ ಬಾಕ್ಸ್ ಆಫೀಸ್ನಲ್ಲಿ ಚೆನ್ನಾಗಿ ರನ್ ಆದವು. ಸೊ ಈ ರೀತಿ ಜಾನರ ಸಿನಿಮಾಗಳೇ ಓಡ್ತಾ ಇರೋದ್ರಿಂದ ಯುದ್ಧದ ಸೀನನ್ನು ತೋರಿಸಿದ್ರೆ ಅಥವಾ ಸೋಲ್ಜರ್ಸನ್ನು ತೋರಿಸಿದ್ರೆ, ಇಂಡಿಯನ್ ಆರ್ಮಿ ಬಗ್ಗೆ ಏನಾದರೂ ಒಳ್ಳೆಯದನ್ನು ತೋರಿಸಿದ್ರೆ ಅದು ಫೇಲ್ಯೂರ್ ಆಗಲ್ಲ ಅನ್ನೋ ನಂಬಿಕೆಯಿಂದ ಈ ರೀತಿ ಈ ಟೈಟಲ್ಗೆ ಮುಗಿಬಿದ್ದಿದ್ದಾರೆ. ಮತ್ತೊಂದು ರೀಸನ್ ಏನಂದರೆ, ಸದ್ಯ ದೇಶದಲ್ಲಿ ದೇಶ ಪ್ರೇಮದ ಟ್ರೆಂಡ್ ಇದೆ. ಇದನ್ನು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೇಕು ಅನ್ನೋದು ಹೆಚ್ಚಿನ ಜನರ ಆಸೆ. ಇದೇ ಕೆಲವು ದಶಕಗಳ ಹಿಂದೆ ಆ್ಯಂಟಿ ಇಂಡಿಯನ್ ಕಂಟೆಂಟ್ಗಳಿಗೆ ತುಂಬಾ ಡಿಮ್ಯಾಂಡ್ ಇತ್ತು. ಆ ಆ್ಯಂಟಿ ಇಂಡಿಯನ್ ಸಿನಿಮಾಗಳು ಯಾವುದು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಒಂದೇ ಸನಾತನ ಧರ್ಮವನ್ನು ಟಾರ್ಗೆಟ್ ಮಾಡುವಂಥ ಸಿನಿಮಾಗಳು ಅಥವಾ ಭಾರತದ ಸಂಸ್ಕೃತಿಯನ್ನು ಟಾರ್ಗೆಟ್ ಮಾಡುವಂಥ ಸಿನಿಮಾಗಳು, ಇಂಥ ಸಿನಿಮಾಗಳೆಲ್ಲ ತುಂಬ ಸೂಪರ್ ಹಿಟ್ ಆಗ್ತಾ ಇದ್ದ ಕಾಲ ಇತ್ತು. ಆದರೆ ಈಗ ಶಿಫ್ಟ್ ಚೇಂಜ್ ಅನ್ನೋ ಹಾಗೆ ದೇಶ ಪ್ರೇಮದ ಕಂಟೆಂಟ್ಗಳು ಓಡ್ತಾ ಇದೆ. ಸದ್ಯ ಈಗ ಅಜೆಂಡಾ ಅದು ಇದು ಅಂತ ಕೂತ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬಾಲಿವುಡ್ ಸಿನಿಮಾದಲ್ಲಿ ಸಿನಿಮಾಗಳನ್ನು ಮಾಡ್ಕೊಂಡು ಬಂದವರಿಗೆ ಹೇಗಾದರೂ ಮಾಡಿ ದುಡ್ಡು ತೆಗಿಬೇಕು, ಹಾಕಿರೋ ಬಂಡವಾಳ ರಿಟರ್ನ್ ಬರಬೇಕು ಅನ್ನೋ ಆಸೆ ಇದೆ. ಆದ್ದರಿಂದ ಹೆಚ್ಚಿನ ಜನರು ಈ ದೇಶ ಪ್ರೇಮದ ಕಂಟೆಂಟ್ ತೋರಿಸಿ ಸಕ್ಸಸ್ ಆಗೋದಕ್ಕೆ ಮುಗಿ ಬೀಳ್ತಾ ಇದ್ದಾರೆ. ಇನ್ನು ಆಪರೇಷನ್ ಸಿಂಧೂರ್ ಸಿನಿಮಾ ತೆಗೆಯೋ ಕ್ರೇಜ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ. ಈ ರೀತಿ ಸಿನಿಮಾವನ್ನು ಈಗ ತೆಗೆಯೋದ್ರಿಂದ ಅಡ್ವಾಂಟೇಜ್ ಏನಪ್ಪಾ ಅಂತ ಕೇಳಿದ್ರೆ, ಇದು ಸಿನಿಮಾ ತೆಗೆಯೋರಿಗೆ ತುಂಬಾ ಅಡ್ವಾಂಟೇಜ್ ಇದೆ. ಯಾಕೆಂದರೆ ಇದು ಕಮರ್ಷಿಯಲಿ ಸಕ್ಸಸ್ ಆಗುತ್ತೆ. ಹೀಟ್ ಆಫ್ the moment ಅನ್ನೋ ಹಾಗೆ ಬಹುತೇಕ ಜನರು ಇದನ್ನು ಬಂದು ನೋಡ್ತಾರೆ. ಇನ್ನು ಈಗ ಈ ಸಿನಿಮಾ ಬಂದರೆ ಅದನ್ನು ಸಕ್ಸಸ್ ಮಾಡೋದು ಕಷ್ಟ ಕೂಡ ಅಲ್ಲ. ಯಾಕಂದರೆ ದೇಶಪ್ರೇಮದ ಡೈಲಾಗು, ಪೋಸ್ಟರ್ಗಳು, ಕೆಲವೊಂದು ಮೈನವಿರ ಇಳಿಸುವಂತಹ ಆ್ಯಕ್ಷನ್ ಸೀನ್ಗಳನ್ನು ಇಟ್ಕೊಂಡು ಸಿನಿಮಾವನ್ನು ಹಿಟ್ ಮಾಡ್ಬೋದು, ಹಾಕಿದ ಹಣವನ್ನು ತೆಗಿಬೋದು, ಎರಡು ಪಟ್ಟು ಮೂರು ಪಟ್ಟು ಲಾಭವನ್ನು ಪಡಿಬೋದು. ಆದರೆ ಇದರಿಂದ ಡಿಸ್ಅಡ್ವಾಂಟೇಜಸ್ ಕೂಡ ಅಷ್ಟೇ ಇದೆ. ಅದೇನೆಂದರೆ, ಇಮಿಡಿಯೇಟಾಗಿ ಈ ಆಪರೇಷನ್ ಸಿಂಧೂರ್ನ ಸಿನಿಮಾ ತೆಗೆದ್ರೆ ಅದರಲ್ಲಿ ಮಿಸ್ಇನ್ಫಾರ್ಮೇಷನ್ಗಳೇ ಜಾಸ್ತಿ ಇರುತ್ತೆ. ಯಾಕಂದರೆ ಸದ್ಯದ ಸಿಚುವೇಷನಲ್ಲಿ ಅಲ್ಲಿ ಎಕ್ಸಾಕ್ಟಾಗಿ ಏನಾಗಿದೆ, ಎಷ್ಟು ಕ್ಯಾಶುಯಾಲಿಟೀಸ್ ಆಗಿರ್ಬೋದು ಅಥವಾ ಪಾಕಿಸ್ತಾನದಲ್ಲಿ ಏನೇನು ಡ್ಯಾಮೇಜ್ ಆಗಿರ್ಬೋದು, ಅವರ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಏನಿರ್ಬೋದು, ಇದು ಯಾವುದೂ ಕೂಡ ಇಂಡಿಯನ್ ಗೌರ್ಮೆಂಟ್ಗೆ ಸರಿಯಾಗಿ ಕ್ಲಾರಿಟಿ ಇರಲ್ಲ, ಕಂಪ್ಲೀಟ್ ಮಾಹಿತಿ ಅವ್ರಿಗೂ ಸಿಕ್ಕಿರಲ್ಲ. ಈ ಹೊತ್ತಲ್ಲಿ ಅರ್ಧಂಬರ್ಧ ಇನ್ಫಾರ್ಮೇಷನ್ ಇಟ್ಕೊಂಡು ಈ ರೀತಿಯ ನಾಲ್ಕು ಐದು ಸಿನಿಮಾಗಳು ಬಂದರೆ ಮೊದಲನೇದಾಗಿ ಜನರು ಕನ್ಫ್ಯೂಸ್ ಆಗ್ತಾರೆ. ಆ್ಯಕ್ಚುಯಲ್ ಇನ್ಫಾರ್ಮೇಷನ್ ಯಾರಿಗೂ ಕೂಡ ಸಿಕ್ಕೋದಿಲ್ಲ. ಅಲ್ಲಿ ನಡೆದಿದ್ದೇ ಒಂದು, ಇವ್ರು ತೋರಿಸಿದ್ದೇ ಒಂದು ಅನ್ನೋ ರೀತಿ ಆಗ್ಬಿಡುತ್ತೆ. ಇದು ಫ್ಯೂಚರಲ್ಲಿ ತುಂಬ ಹೊಡೆತ ಕೊಡುತ್ತೆ. ಯಾಕೆಂದರೆ ಆಪರೇಷನ್ ಸಿಂಧೂರ್ ಬಗ್ಗೆ ಯಾರಾದರೂ ಇಷ್ಟಪಟ್ಟು ತಿಳ್ಕೊಳ್ಬೇಕು ಅಂತ ಮುಂದಾದರೆ ಅವ್ರಿಗೆ ಸರಿಯಾದ ಇನ್ಫಾರ್ಮೇಷನ್ ಸಿನಿಮಾಗಳ ಮೂಲಕ ಸಿಗೋದಿಲ್ಲ. ಸೊ ಒಂದು ಕಡೆ ಮಿಸ್ ಇನ್ಫಾರ್ಮೇಷನ್ನ ಹರಿಬಿಟ್ಟ ಹಾಗೆ ಆಗುತ್ತೆ. ಇನ್ನು ಈ ಹಿಂದೆ ಈ ರೀತಿ ಬಯೋಪಿಕ್ ಅಥವಾ ಇನ್ಸಿಡೆಂಟ್ ಬೇಸ್ಡ್ ಸಿನಿಮಾಗಳು ಬಂದಾಗ ಅದ್ರ ಹಿಂದೆ ತುಂಬಾ ರಿಸರ್ಚ್ ನಡೆದಿತ್ತು. ನೀವು ಕಾಶ್ಮೀರ್ ಫೈಲ್ಸ್ ಅಥವಾ ಕೇರಳ ಸ್ಟೋರಿ ಅಥವಾ ಬೇರೆ ಯಾವುದೇ ರೀತಿಯ ಸಿನಿಮಾಗಳನ್ನು ತಗೊಂಡ್ರೆ ಅದು ಇನ್ಸಿಡೆಂಟ್ ನಡೆದು ಎಷ್ಟೋ ವರ್ಷಗಳಾದ ಬಳಿಕ ಬಂದಿರೋ ಸಿನಿಮಾಗಳಾಗಿದ್ದರಿಂದ ಯಾವ ಟೈಮಲ್ಲಿ ಏನಾಗಿತ್ತು, ಅದರ ರಿಸಲ್ಟ್ ಹೇಗಿತ್ತು, ಯಾರ್ಯಾರು ತಪ್ಪಿತಸ್ಥರು, ಅವರೀಗ ಹೇಗಿದ್ದಾರೆ, ಈ ರೀತಿ ಪ್ರತಿಯೊಂದನ್ನು ಕೂಲಂಕುಷವಾಗಿ ರಿಸರ್ಚ್ ಮಾಡಿಕೊಂಡು ಸಿನಿಮಾ ತೆಗೆದಿದ್ದರಿಂದ ಅದು ಎಲ್ರಿಗೂ ಇಷ್ಟ ಆಯಿತು, ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ರು. ಆದರೆ ಈ ರೀತಿ ಅರ್ಜೆಂಟ್ ಅರ್ಜೆಂಟಾಗಿ ಸಿನಿಮಾ ತೆಗೆಯೋದ್ರಿಂದ ಸಿನಿಮಾ ತೆಗೆಯೋರಿಗೆ ಲಾಭ ಇರುತ್ತೆ ಬಿಟ್ಟರೆ ಅದರಿಂದ ಸಮಾಜಕ್ಕಾಗಲಿ ಅಥವಾ ಜನರಿಗಾಗಲಿ ಯಾವುದೇ ರೀತಿಯ ಅಡ್ವಾಂಟೇಜ್ ಇರಲ್ಲ ಅನ್ನೋದು ವಾಸ್ತವ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. Minute Made ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.